ನೋಡಿ ಕಾಂತರಾಜ್ ವರದಿಯನ್ನು ರಾಜ್ಯ ಸರ್ಕಾರ ವೈಜ್ಞಾನಿಕ ಅಂತ ಸಮರ್ಥನೆ ಮಾಡ್ತಾ ಇತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದನ್ನು ತಮ್ಮ ಮಹತ್ವಾಕಾಂಕ್ಷೆ ಅಂತ ಹೇಳ್ತಾ ಇದ್ರು ಕಾಂತರಾಜ್ ವರದಿಯ ನಂತರ ಜಯಪ್ರಕಾಶ್ ಹೆಗಡೆ ನಾನು ಅದನ್ನು ಪರಿಶೀಲನೆ ಮಾಡಿ ಸ್ಕೂಟಿ ಮಾಡಿದ್ದೇನೆ ಅಂತ ಹೇಳಿದರು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಈಗ ಮತ್ತೆ ಜಾತಿ ಗಣತಿ ಅಂತ ಹೇಳ್ತಾ ಇದ್ದಾರೆ ಸರ್ಕಾರದ ಬೊಕ್ಕಸ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ನೀವು ಮುಂಚೆ ಮಾಡಿದ ವರದಿ ಅವೈಜ್ಞಾನಿಕ ಅಂತ ಒಪ್ಕೊಳ್ತೀರಾ ಅವೈಜ್ಞಾನಿಕ ಅಂತ ಒಪ್ಕೊಳ್ಳೋದಾದರೆ ಸರ್ಕಾರದ ಹಣವನ್ನು ವಸೂಲಿ ಮಾಡಿ ನೂರೈವತ್ತು ಇನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಮತ್ತು ಈಗ ಎರಡನದು ಕೇಂದ್ರ ಸರ್ಕಾರ ಈಗಾಗಲೇ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಪ್ರಕಟ ಮಾಡಿದೆ ವಾಸ್ತವಿಕವಾಗಿ ಜನಗಣತಿ ಮತ್ತು ಜಾತಿ ಗಣತಿ ಮಾಡುವ ಸಂವಿಧಾನದತ್ತ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕಲ್ಲ ಮತ್ತೆ ಇವರು ರಾಜಕೀಯ ಕಾರಣಕ್ಕೆ ವಿಷಯಾಂತರಗೊಳಿಸೋದಕ್ಕೆ ಮತ್ತೆ ಜಾತಿ ಗಣತಿ ಅಂತ ಹೇಳ್ತಿದ್ದೀರಿ ಮತ್ತೆ ಮತ್ತೆ ನೂರಾರು ಕೋಟಿ ಖರ್ಚು ಮಾಡಬೇಕಾ ನಿಮ್ಮ ರಾಜಕೀಯ ತೆವಲಿಗೆ ನಿಮ್ಮ ಇಚ್ಛಾಶಕ್ತಿ ಇಲ್ಲದ ರಾಜಕೀಯ ತೆವಲಿಗೆ ಜಾತಿಯನ್ನು ದುರ್ಬಳಕೆ ಮಾಡ್ಕೊಳ್ಳೋಕ್ಕೆ ಜಾತಿ ಜಾತಿಗಳನ್ನು ಎತ್ತುಕಟ್ಟೋದಕ್ಕೆ ನೀವು ಸರ್ಕಾರದ ಹಣನೇ ಯಾಕೆ ಪೋಲ್ ಪೋಲ್ ಮಾಡ್ತೀರಿ ನಿಮಗೆ ಕಾಂಗ್ರೆಸ್ ಪಾರ್ಟಿ ಹಣ ಅಲ್ಲ ಇದು ಸರ್ಕಾರದ ಹಣ ಜನರ ತೆರಿಗೆ ಹಣ ಆ ತೆರಿಗೆ ಹಣ ಒಂದೊಂದು ರೂಪಾಯಿಗೂ ಕೂಡ ಉತ್ತರದಾಯಿತ್ವ ಇರುತ್ತೆ ನೀವು ನಿಮ್ಮದೇನು ಉತ್ತರದಾಯಿತ್ವ ಇದೆ ಹಾಗಿದ್ರೆ ನೀವು ಇಷ್ಟು ದಿನ ಸಮರ್ಥನೆ ಮಾಡಿದ್ರಲ್ಲ ಕಾಂತರಾಜ್ ವರದಿ ವೈಜ್ಞಾನಿಕವಾಗಿದೆ ಅದನ್ನು ಪರಿಶೀಲಿಸಿದ್ದೇವೆ ಜಯಪ್ರಕಾಶ್ ಹೆಗಡೆ ನೇತೃತ್ವದಲ್ಲಿ ಎಲ್ಲ ಕ್ರಮಬದ್ಧವಾಗಿದೆ ಅಂತ ಹೇಳ್ತಾ ಇದ್ರಲ್ಲ ಹಾಗಾದ್ರೆ ಇಷ್ಟು ದಿನ ನೀವು ಜನರಿಗೆ ಮಂಕ್ ಪೂದಿ ಎರ್ಚೋದಕ್ಕೋಸ್ಕರ ಸುಳ್ಳು ಹೇಳಿದ್ರ ಅಥವಾ ನಿಮ್ಮ ಕೈ ಕಮಾಂಡನ ಒತ್ತಡಕ್ಕೆ ಜಾತಿ ವರದಿ ಬಲಿ ಕಾಂತರಾಜ್ ವರದಿ ಜಯಪ್ರಕಾಶ್ ಹೆಗಡೆ ವರದಿ ಕೈ ಕಮಾಂಡ್ ಒತ್ತಡಕ್ಕೆ ಬಲಿ ಆಯಿತಾ ವೇರ್ ಈಸ್ ಯುವರ್ ನಿಮ್ಮ ಇಚ್ಛಾಶಕ್ತಿ ಇತ್ತಲ್ಲ ಹೇಳ್ತಾ ಇದ್ರಲ್ವ ನ್ಯಾಯ ಕೊಡಿಸ್ತೀನಿ ಅಂಥೇಳಿ ಎಲ್ಲಿ ನಿಮಗೆ ಯಾವ್ದು ನ್ಯಾಯ ಕಾಂತರಾಜ್ ವರದಿಗೂ ನ್ಯಾಯ ಇಲ್ಲ ಜಯಪ್ರಕಾಶ್ ಹೆಗಡೆ ವರದಿಗೂ ನ್ಯಾಯ ಇಲ್ಲ ಎಲ್ಲಿದೆ ನ್ಯಾಯ ದಲಿತರಿಗೂ ನ್ಯಾಯ ಇಲ್ಲ ಹಿಂದುಳಿದವರ್ಗರಿಗಿ ನ್ಯಾಯ ಇಲ್ಲ ನಿಮ್ಮ ನಮ್ಮದವ್ರಿಗೆ ಯಾರಿಗೂ ನ್ಯಾಯ ಇಲ್ಲ ಎಲ್ಲಿದೆ ನ್ಯಾಯ ಮತ್ತು ಯಾರ ಮನೆ ಹಣನ ನೀವು ದುರುಪಯೋಗ ಪಡಿಸ್ಕೊಳಕ್ ಕೊಟ್ಟಿದ್ದೀರಿ ಮತ್ತು ಇಷ್ಟಕ್ಕೂ ನಿಮಗೆ ಸಂವಿಧಾನದ್ದು ಭತ್ತವಾದಂಥ ಅಧಿಕಾರ ಎಲ್ಲಿದೆ ಮತ್ತೊಂದು ಸರ್ಕಾರಿ ಹಣವನ್ನು ದುರುಪಯೋಗ ಮಾಡ್ತಕ್ಕಂಥ ನಗೆಪಾಟೀಲಿನ ನಾಟಕ ಮತ್ಯಾಕೆ ಆಡ್ತೀರಿ ಈಗ ನೀವು ಕಾಂತರಾಜ್ ವರದಿ ಜಯಪ್ರಕಾಶ್ ಹೆಗಡೆ ವರದಿಯಲ್ಲೇ ನಿಮ್ಮ ಸರ್ಕಾರ ಮತ್ತೆ ಮತ್ಯಾಕೆ ನೀವು ನಗೆಪಾಟ್ಲಿಗೆ ಒಳಗಾಗ್ತೀರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಈ ಕೇಂದ್ರ ಸರ್ಕಾರ ಜಾತಿ ಗಣತಿ ಜನಗಣತಿ ಮಾಡುತ್ತೆ ನೀವು ಸರಿ ಮಾಡೋ ಅವಶ್ಯಕತೆ ಏನಿದೆ